ನಾನು ಈ ಇಲಾಖೆಯನ್ನು ವಹಿಸ್ಕೊಂಡ್ಮೇಲೆ ಈ ಸಮಸ್ಯೆ ಮುಂಚೆಯಿಂದನೂ ಕೂಡ ಇದ್ದಿರ್ತಕ್ಕಂಥದ್ದು. ಅದಾದಮೇಲೆ ನಾವೇನು ಹನ್ನೆರಡು ಸಾವಿರ ಟೀಚ್ ಶಿಕ್ಷಕರನ್ನ ಈಗ ತಗೊಂಡ್ಮೇಲೆ, ಯಾಕೆಂದರೆ ಎಲ್ಲ ನಾವು ಶಾಸಕರ ಜೊತೆಗೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಮೊನ್ನೆ ರಿಕ್ರೂಟ್ಮೆಂಟಲ್ಲಿ ಟ್ರಾನ್ಸ್ಫರ್ಸ್ ಬೇರೆ ಮಾಡಿದ್ವಿ. ಟ್ರಾನ್ಸ್ಫರ್ಸ್ ಆದಾಗ ಸುಮಾರು ಜನರು ಆ ಕಡೆಯಿಂದ ಆಚೆ ಬಂದರು. ಬಂದ ಮೇಲೆ ರಿಕ್ರೂಟ್ಮೆಂಟಲ್ಲಿ ಅತಿ ಹೆಚ್ಚು ಶಿಕ್ಷಕರನ್ನ ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ಈಗಾಗಲೇ ಕೊಟ್ಟಿದ್ದೀವಿ. ಅದನ್ನು ನನಗೆ ಗಮನಕ್ಕೂ ಇದೆ. ಅವರಿಗೆ ಮೂಲಭೂತ ಸೌಕರ್ಯನೂ ಕೂಡ ಹೆಚ್ಚು ಕೊಡ್ತಕ್ಕಂಥದ್ದು ಮಾಡೋದ್ರ ಜೊತೆಗೆ ಈಗ ನಾವು ಸುಮಾರು ಹತ್ತು ಸಾವಿರ, ಮಿನಿಮಮ್ ಹತ್ತು ಸಾವಿರ, ನಾವು ಇನ್ನೂ ಜಾಸ್ತಿ ಕೇಳಿದ್ದೀವಿ. ಎಫ್ ಡಿ ಅಲ್ಲಿ ಇದೆ, ಅದು ಕ್ಲಿಯರು ಆಗುತ್ತೆ, ನನಗೆ ವಿಶ್ವಾಸ ಇದೆ. ಹತ್ತು ಸಾವಿರದಲ್ಲಿ ಅರವತ್ತ ಸಾರಿ ಹತ್ತು ಸಾವಿರದಲ್ಲಿ ಆರು ಸಾವಿರದ ಐನೂರು ಜನರ ಶಿಕ್ಷಕರನ್ನ ಹೆಚ್ಚು ಬರೀ ಈ ಏಳು ಜಿಲ್ಲೆಗೆ ಮಾತ್ರ ಕೊಡ್ತೀವಿ. ಅದನ್ನ ಹತ್ತು ಸಾವಿರದಲ್ಲಿ ಈಗ ಬರ್ತಕ್ಕಂಥದ್ರಲ್ಲಿ ಅಲ್ಲಿವರೆಗೂ ಕೂಡ ಅತಿ ಶಿಕ್ಷಕರನ್ನ ನಾವಾಗಲೇ almost eighty percent eighty five percent ನಾವೀಗಾಗಲೇ ಕೊಟ್ಟಿದ್ದೀವಿ. ಯಾವಾಗಲೂ ಏನಾಗೋದು, ಸುಮಾರು ನವೆಂಬರ್ ಅಕ್ಟೋಬರಲ್ಲಿ ಇಲ್ಲಾಂದ್ರೆ ಆಗಸ್ಟಲ್ಲಿ ಇಲ್ಲ ಅಕ್ಟೋಬರಲ್ಲಿ ತಗೊಳ್ಳೋರು. ಆದ್ರೆ ನಾವು ಯಾವಾಗ ಶಿಕ್ಷಣ ಏನು ಸ್ಟಾರ್ಟ್ ಆಗ್ತದೆ ಜೂನ್ ತಿಂಗಳಲ್ಲೇ ನಾವು ಕೊಟ್ಟಿದ್ದೀವಿ. ಮುಂಚೆ ಎಲ್ಲ ಕೊಡ್ತಾ ಇರಲಿಲ್ಲ. ಈ ಸತಿ ಹೈಯೆಸ್ಟ್ ತಗೊಂಡು ಐವತ್ತೆರಡು ಸಾವಿರ ಅಧ್ಯಕ್ಷರೇ, ಐವತ್ತೆರಡು ಸಾವಿರ ಟೀಚರ್ ಟೀಚರ್ಸ್ ಕೊರತೆ ಇದೆ. ಅತಿಥಿ ಶಿಕ್ಷಕರನ್ನ ತಗೊಳ್ಳೋದ್ರಲ್ಲಿ ಹೆಚ್ಚು ಪಾಲು, ಯಾಕೆಂದ್ರೆ ಗುಣಮಟ್ಟ ಇನ್ಕ್ರೀಸ್ ಮಾಡ್ಬೇಕಂತ ಹೇಳಿ ನಾವು ಕೆ ಕೆ ಕಲ್ಯಾಣ ಕರ್ನಾಟಕ ಭಾಗಕ್ಕೇನೆ ಹೆಚ್ಚು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಅವ್ರು ಹೇಳಿರೋ ಪ್ರಕಾರ ನಾನು ತುಂಬಾ ಏನು ಈ ಡೀಟೇಲ್ಸ್ ನಾನು ಕೊಟ್ಟಿದ್ದೀನಿ. ಇವೆಲ್ಲ ಕ್ರಮವನ್ನ ಶಿಕ್ಷಣ ಉನ್ನತ ಉನ್ನತೀಕರಣ ಆಗಬೇಕು ಅಂತ ಹೇಳಿ ನಾವು ಈ ಡಿಸಿಷನ್ಸ್ನ ತಗೊಂಡಿದ್ದೀವಿ. ಹೆಚ್ಚು ಫಂಡ್ಸ್ನು ಕೂಡ ಆ ಕಡೆ ಕೊಡ್ತಾ ಇರೋದು. ಮತ್ತೆ ನೀವು ಕೂಡ ಶಾಸಕರು ತುಂಬಾ ಯಾರು ಜನಪ್ರತಿನಿಧಿಗಳು ಕೆ ಕೆ ಆರ್ ಡಿ ಬಿ ಇಂದ ಏನ್ ನಿಮ್ ಫಂಡ್ಸ್ ಬರ್ತಾ ಇದೆ ಅದನ್ನು ಕೂಡ ನೀವು ಆರ್ನೂರು ಏಳ್ನೂರು ಕೋಟಿಯನ್ನ ನೀವು ಕೊಡ್ತಾ ಇದ್ದೀರಿ. ಅದು ನನ್ನ ಇಲಾಖೆಗೆ ತುಂಬಾ ಸಪೋರ್ಟು ಕೂಡ ಆಗ್ತಾ ಇದೆ, ಸಹಕಾರನೂ ಕೂಡ ಆಗ್ತಾ ಇದೆ. ನಾನು ಗ್ಯಾರಂಟಿ ಕೊಡ್ತೀನಿ, ವಿಶ್ವಾಸ ಕೊಡ್ತೀನಿ. ಕೊಠಡಿಗಳ ಸಂಖ್ಯೆನೂ ಕೂಡ ಬೇರೆ ಕಡೆಗಿಂತ ನಿಮ್ಮ ಭಾಗಕ್ಕೆ ಹೆಚ್ಚು ಕೊಡ್ತೀನಿ. ಮತ್ತು ಈ ಜಿಲ್ಲೆ ಯಾವುದು ನೀವು ಯಾದಗಿರಿ, ರಾಯಚೂರು ಮತ್ತು ಗುಲ್ಬರ್ಗ ನೀವು ಹೇಳಿದಿರಿ, ಅದನ್ನು ಹೆಚ್ಚು ಒತ್ತನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು.
ಶಿಕ್ಷಕರನ್ನು ಕೊಡ್ರಿ ಅಂತ.